ಧಾರಾಕಾರವಾಗಿ ಸುರಿದ ಮಳೆಗೆ ಎರಡು ಮನೆಗಳು ಧರೆಗುರುಳಿದ ಘಟನೆ ಶಿರಸಿ ತಾಲೂಕಿನ ಬಂಕನಾಳ ಗ್ರಾಮದಲ್ಲಿ ಮೊನ್ನೆ ನಡೆದಿದೆ. ಗ್ರಾಮದ ರಾಘು ಇಡುಕಪ್ಪ ನಾಯ್ಕ್ ಮತ್ತು ದಾಕ್ಷಾಯಿಣಿ ಇಡುಕಪ್ಪ ನಾಯ್ಕ್ ಎನ್ನುವವರಿಗೆ ಸೇರಿದ ಮನೆ ಅಬ್ಬರದ ಗಾಳಿ ಮಳೆಗೆ ಉರುಳಿಬಿದ್ದು ಸಾಕಷ್ಟು ಹಾನಿ ಉಂಟಾಗಿದೆ. ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಈ ದುರ್ಘಟನೆ ಸಂಭವಿಸಿದೆ. ಮನೆಯ ಮೇಲ್ಛಾವಣಿ ಹಾಗೂ ಗೋಡೆ ಕುಸಿದು ಬಿದ್ದಿದ್ದು ಮನೆಯಲ್ಲಿದ್ದ ವಸ್ತುಗಳು ನಾಶವಾಗಿವೆ. ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮನೆ ಇಲ್ಲದೆ ಆ ಬಡ ಕುಟುಂಬ ಇದೀಗ ಬೀದಿ ಪಾಲಾಗಿದೆ. ಸಂತ್ರಸ್ತರಿಗೆ ವಾಸ ಮಾಡಲು ಸೂರಿಲ್ಲದೆ ಪರದಾಡುವ ಸ್ಥಿತಿ ಎದುರಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಆ ಕುಟುಂಬದವರಿಗೆ ಸೂಕ್ತ ಪರಿಹಾರ ಒದಗಿಸುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಈಗ ಇಲ್ಲೊಂದು ಮನೆ ನಿನ್ನೆ ರಾತ್ರಿ ಬಿದ್ದದ ಎಂಟು ಎಂಟುವರೆಗೆ. ಎರಡು ಮಕ್ಕಳು, ಗಂಡ ಹೆಂಡತಿ, ಒಂದು ತಾಯಿ ಅದ. ಎರಡು ಮನೆ ಎರಡು ಮನೆ ಒಂದೇ ಸಲ ಬಿದ್ದಿದ್ದಾವೆ. ಈಗ ಅವರು ಹೊರಗೆ ಮರದಡಿಗೆ ಇರ್ಬೇಕು, ಆ ಪರಿಸ್ಥಿತಿ ಅದು. ಹಾಗಾಗಿ ಅದನ್ನೇನಂತ ಎನ್ಕ್ವೈರಿ ಮಾಡಿ ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿ ಏನು ಪರಿಹಾರ ಕೊಡ್ಲಿಕ್ಕೆ ಸಾಧ್ಯತೆನೋ, ಮನೆ ಹಾಕಿ ಕೊಡ್ಲಿಕ್ಕೆ ಆಗ್ತದೋ. ಒಟ್ಟು ಅವರಿಗೆ ಈಗ ಸದ್ಯ ಒಂದು ವಾರನೂ ಉಳಿಯೋಕ್ಕಾಗ್ದ. ಇದೆ ಈಗ ಹೊರಗೆ ಮರದಡಿಗೆ ಈಗ ಮಳೆ ಇಲ್ಲ ಸರಿ, ಮರದಡಿಗೆ ಕಲ್ಲು ಹುಡ್ಕಿಂದ ಅಡುಗೆ ಮಾಡೋ ಪರಿಸ್ಥಿತಿ ಬಂದದ್ದು. ಹಾಗಾಗಿ ದಯವಿಟ್ಟು ಅದು ಗಮನ ಹರಿಸಿ ಎಲ್ಲ ನ್ಯೂಸ್ ಚಾನೆಲ್ಗೂ ನ್ಯೂಸ್ ಕೊಟ್ಟು ಪರಿಹಾರ ಕೊಡೋ ವ್ಯವಸ್ಥೆ ಮಾಡಿರಿ.